ನಾವು ಇವತ್ತೇ ಬಹುತೇಕ 6 ಗಂಟೆ ಒಳಗಡೆ ಅವ್ರು ಬಂತು ಅಂತ ಅಂದರೆ ತಾಲೂಕು ಹಂತದ ಟ್ರೆಜರಿಗಳಿಗೆ ಕ್ವಶನ್ ಪೇಪರ್ ಇವತ್ತೇ ಕೊಟ್ಬಿಡ್ತೀವಿ. ಇನ್ ಕೇಸ್ ಅವ್ರ ವೆಹಿಕಲ್ ಬರೋದೇ ಲೇಟ್ ಆಯಿತು ಅಂದರೆ ನಾವು ಪೊಲೀಸ್ ಸ್ಟೇಷನಲ್ಲಿ ವೆಹಿಕಲ್ನ ಪಾರ್ಕಿಂಗ್ ಮಾಡಿ ಬೆಳಿಗ್ಗೆ ಅವ್ರಿಗೆ ವಿತರಣೆ ಮಾಡ್ತೀವಿ. ಅವರು ತಾಲೂಕು ಟ್ರೆಜರಿಗಳಲ್ಲಿ ಇಟ್ಕೊಂಡಿರ್ತಾರೆ. ಮತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಬೆಳಗ್ಗೆ ಹೊತ್ತು 3 ಮ್ಯಾನ್ ಕಮಿಟಿ ಮಾಡ್ಕೊಂಡಿದ್ದೀವಿ. ಅವರು ಕ್ವಶನ್ ಪೇಪರ್ಗಳನ್ನ ಆಯಾ ರೂಟ್ ಆಫೀಸರ್ಗಳ ಮೂಲಕ ಹೋಗಬೇಕು ಅಂತ ಆಗಿದೆ. ಕಳೆದ ಬಾರಿ ಕೆಲವು ಖಾಸಗಿ ಶಾಲೆಯ ವಾಹನಗಳ ಮೂಲಕವೂ ಕೂಡ ಪ್ರಶ್ನೆ ಪತ್ರಿಕೆ ಹೋಗಿದ್ದನ್ನು ಗಮನಿಸಿ ಈ ಬಾರಿ ವಿಭಾಗಾಧಿಕಾರಿಗಳು DC ಏನು ಹೇಳಿದ್ದಾರೆ ಅಂತಂದರೆ, ಆದಷ್ಟು ನೀವು RTO ಅವರಿಗೆ ಪತ್ರವನ್ನು ಬರೆದು ಆಯಾ ಬ್ಲಾಕಿನಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಇತರ ಇಲಾಖೆಯ ಸರ್ಕಾರಿ ವಾಹನಗಳನ್ನೇ ತೆಗೆದುಕೊಂಡು ಪ್ರಶ್ನೆ ಪತ್ರಿಕೆ ಸಾಗಿಸಿ ಅಂತ ಹೇಳಿದ್ದಾರೆ. ಆಮೇಲೆ ಈ ಸರಿ ಒಂದು ವಿಶೇಷವಾಗಿ ಏನು ಮಾಡಿದ್ದಾರೆ, ಉತ್ತರ ಪತ್ರಿಕೆಗಳನ್ನು ತರಬೇಕಾದ್ರೂ ಕೂಡ ಪೊಲೀಸ್ ಭದ್ರತೆಯಲ್ಲಿ ತನ್ನಿ ಅಂತಲೂ ಕೂಡ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ತೆಗೆದುಕೊಂಡು ಹೋಗಾಗಲೂ ಕೂಡ ಒಬ್ಬ ಪೊಲೀಸ್ ಸಿಬ್ಬಂದಿ ಇರಬೇಕು, ಉತ್ತರ ಪತ್ರಿಕೆ ತರುವಾಗಲೂ ಕೂಡ ಒಬ್ಬ ಪೊಲೀಸ್ ಸಿಬ್ಬಂದಿ ಇರಬೇಕು ಅಂತೇಳಿ ಈಗಾಗಲೇ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಆ ಪ್ರಕಾರದಲ್ಲೂ ಎಲ್ಲರಿಗೂ ಕೂಡ ನಾವು ತರಬೇತಿಯನ್ನು ನೀಡಿದ್ದೀವಿ. ಮತ್ತು ಪ್ರಶ್ನೆ ಪತ್ರಿಕೆಗಳು ಈಗೇನು ಕಳೆದ ನಾವು ಈಗಾಗಲೇ ಮಾಡೆಲ್ ಕ್ವಶನ್ ಪೇಪರ್ಗಳು ಕೂಡ ಪರೀಕ್ಷಾ ಮಂಡಳಿಯವರು ಬಿಟ್ಟಿದ್ರು. ಈಗಾಗಲೇ ಮಕ್ಕಳಿಗೂ ಕೂಡ ಪ್ರಶ್ನೆ ಪತ್ರಿಕೆ ಹೇಗಿರ್ತದೆ, ಯಾವ ಮಾಡೆಲಲ್ಲಿ ಇರ್ತದೆ ಅನ್ನೋದೆಲ್ಲ ಪರಿಚಯ ಕೂಡ ಮಕ್ಕಳಿಗಾಗಿದೆ. ಈಗಾಗಲೇ ಕೆಲವು ಕಡೆ ಎಲ್ಲಿ ಮಕ್ಕಳುಗಳಿಗೆ ಪರೀಕ್ಷಾ ಕೇಂದ್ರ ನಡೀತಿತ್ತೋ ಅಲ್ಲೇ ಮಕ್ಕಳುಗಳು ಪರೀಕ್ಷೆ ಈಗಾಗಲೇ ಕೇಂದ್ರವನ್ನು ನೋಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಇಲ್ಲೇ ಪರೀಕ್ಷೆ ಬರೀತೀವಿ ಅಂತಲೂ ಕೂಡ ಮಕ್ಕಳಿಗೆ ಧೈರ್ಯ ಬಂದಿದೆ. ಈಗಾಗಲೇ ಅದ್ರ ಜೊತೆಗೆ ನಾವು ಪರೀಕ್ಷಾ ಭಯ ನಿವಾರಣೆಯನ್ನು ಹೋಗಲಾಡಿಸ್ಬೇಕು ಅಂತೇಳಿ ನಾವು ತಾಲೂಕು ಹಂತದಲ್ಲಿ ವಿವಿಧ ಮಾಧ್ಯಮಗಳ ಮೂಲಕ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ. ತಾಲೂಕು ಹಂತದಲ್ಲೂ ಕೂಡ ಜಾಗೃತಿಯನ್ನು ಮೂಡಿಸಿದ್ದೀವಿ. ತರಬೇತಿಯನ್ನು ಕೂಡ ನಾವು ಎಲ್ಲ ಮಕ್ಕಳಿಗೂ ಕೂಡ ಪೋಷಕರಿಗೂ ಕೂಡ ನಾವೀಗಾಗಲೇ ಮಾಡಿದ್ದೀವಿ. ಪರೀಕ್ಷಾ ಭಯ ಅನ್ನುವಂಥದ್ದು ಏನಿಲ್ಲ. ಪರೀಕ್ಷಾ ಭಯ ಯಾವ ಪರೀಕ್ಷೆ ಆದರೂ ಕೂಡ ಇದ್ದೇ ಇರ್ತದೆ. ಆದರೆ ಆದಷ್ಟು ನಾವು ಮಕ್ಕಳನ್ನ ಪರೀಕ್ಷೆಗೆ ಭಯಮುಕ್ತರಾಗಿ ಬರೆಯುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಆಮೇಲೆ ಈ ಬಾರಿ ನನಗೆ ಕಳೆದ ಬಾರಿಗಿಂತಲೂ ಫಲಿತಾಂಶ ಉತ್ತಮ ಬರ್ತದೆ ಅನ್ನೋ ಒಂದು ನಿರೀಕ್ಷೆ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ, ಈಗಾಗಲೇ ಸುಮಾರು 100 ಸ್ಥಳಗಳಲ್ಲಿ ರಾತ್ರಿ ಶಾಲೆಗಳನ್ನು ಕೂಡ ಈ ಬಾರಿ ಪ್ರಾರಂಭ ಮಾಡಿದ್ದೀವಿ. ಯಾವ ಆ ಮಕ್ಕಳುಗಳು ರಾತ್ರಿ ಶಾಲೆಗೆ ಹೋಗ್ತಾ ಇರೋರು ಅಂದರೆ, ಯಾರು ಮೊದಲ ಪ್ರಿಪರೇಟರಿ, ಎರಡನೇ ಪ್ರಿಪರೇಟರಿಯಲ್ಲಿ 1-2 ಸಬ್ಜೆಕ್ಟ್ ಫೇಲ್ ಆಗಿರುವಂಥ ಮಕ್ಕಳುಗಳು ಸುಮಾರು 3,000 ಜನ ಇದ್ರು ನಮ್ಮಲ್ಲಿ. ಆ ಒಂದು ಸಬ್ಜೆಕ್ಟ್ ಇರ್ತಕ್ಕಂಥವ್ರು 3,000 ಜನನ ನಾವು ಇನ್ನು ಉಳಿದ ಎಲ್ಲ ಪಾಸ್ ಆಗಿದ್ದಾರೆ, ಒಂದರಲ್ಲಿ ಫೇಲ್ ಆಗಿದ್ದಾರೆ. ಅವ್ರುಗಳನ್ನ ನಾವು ಪಾಸ್ ಮಾಡಿದ್ರೆ ನಮ್ಮ ಜಿಲ್ಲೆ ರಿಸಲ್ಟು 10% ರೈಸ್ ಆಗುತ್ತೆ.
ಇಲ್ಲಾಂದರೆ ನಾವು ಸಾಮೂಹಿಕವಾಗಿ 6 ಸಬ್ಜೆಕ್ಟ್ನು ಕೂಡ ಫೇಲ್ ಆಗಿರೋದನ್ನ ಕೂಡ ಹಾಕೊಂಡು ನಾವು ಪಾಠ ಮಾಡಕ್ಕೆ ಹೋದರೆ ಅದರಲ್ಲಿ ಮತ್ತೆ ಫೇಲ್ಯೂರ್ ಆಗ್ತೀವಿ ಅಂತೇಳಿ ಮೊದಲ ಆದ್ಯತೆ ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆಗಿರೋರಿಗೆ, ಎರಡನೇ ಆದ್ಯತೆ 2 ಸಬ್ಜೆಕ್ಟಲ್ಲಿ ಫೇಲ್ ಆಗಿರೋರಿಗೆ, ಈ ರೀತಿ ನಾವು ತರಬೇತಿನೂ ಕೂಡ ನಾವು ಕೊಟ್ಟಿದ್ದೀವಿ. ಮಕ್ಕಳು ಮತ್ತು ಶಿಕ್ಷಕರು ಈ ಬಾರಿ ಸಾಕಷ್ಟು ಎಫರ್ಟನ್ನು ನಮ್ಮ ಎಲ್ಲ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು ಕೂಡ ಹಾಕಿದ್ದಾರೆ. ನೀವು ಸಾಕಷ್ಟು ಸ್ಥಳಗಳಲ್ಲಿ ಮತ್ತು ವರದಿಗಳಲ್ಲಿ ನೀವು ಅದನ್ನು ಗಮನಿಸಿದ್ದೀರಿ ಅಂತ ನಾನು ಭಾವಿಸಿದ್ದೀನಿ. ಮುಂದಿನ ಬಾರಿಗೆ ನಾವು SSLC result ಇನ್ನೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀರಿ. ಅದನ್ನು ಈಗ ಇದು ಸೂಕ್ತವಾದ ಸಮಯ ಅಲ್ಲ. ಜೂನ್ನಲ್ಲಿ ಇನ್ನೊಂದು ಪ್ರೆಸ್ ಮೀಟನ್ನು ನಾನು ಕರೆದು ಅದು 2 ಭಾಗಗಳಾಗಿ ಮಾಡ್ಕೊಂಡಿದ್ವಿ. ಒಂದು ದತ್ತು ತಗೊಳ್ಳುವಂಥ ಒಂದು ಯೋಜನೆಯನ್ನು ಕೂಡ ಹಾಕೊಂಡಿದ್ದೀವಿ. ಯಾರು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅವ್ರಿಗೆ 3 ವರ್ಷಕ್ಕೆ ದತ್ತು ಕೊಡೋದು. ಮತ್ತು ಇನ್ನೊಂದು, ಈಗೇನು ಜನವರಿ ಫೆಬ್ರವರಿನಲ್ಲಿ ಮಕ್ಕಳಿಗೆ ಬಹಳ ಪ್ರೆಷರ್ ಕೊಡ್ತಾ ಇರ್ತೀವಿ ನಾವು. ರಾತ್ರಿ ಶಾಲೆ ಮಾಡೋದು, ಎಲ್ಲ ಕಲಿಯೋದು. 10 ವರ್ಷ ಫ್ರೀ ಇದ್ದಂಥ ಮಗು 2 ತಿಂಗಳಲ್ಲಿ ಕಲಿಯುವಂಥದ್ದು ಪ್ರೆಷರ್ ಕೊಡ್ತಾ ಇದ್ವಿ. ಅದಕ್ಕೆ ನಾನು 9ನೇ ತರಗತಿಲಿದ್ದಾಗಲೇ ಗೊತ್ತಾಗ್ಬಿಡುತ್ತೆ ಯಾವ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅಂತ. ಅವ್ರನ್ನೆಲ್ಲರನ್ನೂ ಕೂಡ ನಾವು ಈ ಏಪ್ರಿಲಿಂದನೇ ಆ ಮಕ್ಕಳುಗಳಿಗೆ ನಾವು ಒಂದು ಡ್ರೈವ್ ಮಾಡ್ತಾ ಇದ್ವಿ. ಆ ಡ್ರೈವಲ್ಲಿ ಏನಾಗ್ತದೆ, ಆ ಮಕ್ಕಳುಗಳು ಸುಮಾರು 12 ತಿಂಗಳುಗಳು ನಮ್ಮ ಜೊತೆ ಸಂಪರ್ಕದಲ್ಲಿದ್ದು ಸುಮಾರು 80% ಅದರಲ್ಲಿ ತೇರ್ಗಡೆ ಆಗುವಂಥ ಚಾನ್ಸಸ್ ಇದೆ. ಹಾಗಾಗಿ ಮುಂದಿನ 1-2 ವರ್ಷಗಳಲ್ಲಿ ನಾವು ಶೇಕಡ ಏನು ನೀವು ದಕ್ಷಿಣ ಕನ್ನಡ ಉಡುಪಿನಲ್ಲಿ ನೋಡ್ತಾ ಇದ್ರಿ, ಅದೇ ರಿಸಲ್ಟು ನಾವು CC ಕ್ಯಾಮ್ರಾದ ಕಣ್ಗಾವಲಿನಲ್ಲೂ ಕೂಡ 95% ರಿಸಲ್ಟನ್ನು ನಾವು ಪಡ್ಕೊಳ್ತೀವಿ ಅನ್ನೋ ಒಂದು ಭರವಸೆ ಇದೆ. ಅದಕ್ಕೆ ನಾವೆಲ್ಲ ರೀತಿಯ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಕೇಂದ್ರಗಳು ಅಂತ SSLC ಬೋರ್ಡಲ್ಲಿ ಕೊಡಬೇಕು. ಅವ್ರು ಯಾವುದೂ ಕೂಡ ನಮಗಿಲ್ಲಿ ಅತಿ ಸೂಕ್ಷ್ಮ ಕೇಂದ್ರಗಳು ಅಂತ ಏನು ಕೊಟ್ಟಿಲ್ಲ. ಆದರೂ ಕೂಡ ಕೆಲವು ಕಳೆದ ಬಾರಿ ನಾಗರಮುನ್ನೋಳಿ, ರಾಯಬಾಗದ ಕೆಲವು ಶಾಲೆಗಳಲ್ಲಿ ಪಬ್ಲಿಕ್ ಡಿಸ್ಟರ್ಬೆನ್ಸ್ ಇದ್ದದನ್ನು ತಮ್ಮ ಮಾಧ್ಯಮಗಳಲ್ಲಿ ಬಂದದ್ದನ್ನು ಗಮನಿಸಿ ಅಲ್ಲಿಗೆಲ್ಲ ಸುಮಾರು 46 ಕಡೆ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿಕೊಡಿ ಅಂತ ಪೊಲೀಸ್ ಇಲಾಖೆಗೆ ಕೋರ್ಕೊಂಡಿದ್ದೀವಿ. DC ಕೂಡ ಅವ್ರಿಗೆಲ್ಲ ಕೂಡ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಅವರು ಜಿಲ್ಲಾ ಮಟ್ಟದಲ್ಲೂ ಕೂಡ ಇದನ್ನು ವಾಚ್ ಮಾಡಿ ಇದನ್ನೆಲ್ಲ ಪರಿಶೀಲನೆಯನ್ನು ಮಾಡ್ತಿದ್ದಾರೆ. ನಮ್ಮಲ್ಲಿ ಒಟ್ಟು ಪರೀಕ್ಷಾ ಕೇಂದ್ರಗಳಲ್ಲಿ ಒಬ್ಬ ಚೀಫ್ ಸೂಪರಿಂಟೆಂಡೆಂಟ್ ಇರ್ತಾರೆ, ಒಬ್ಬ 600ಕ್ಕಿಂತ ಜಾಸ್ತಿ ಮಕ್ಕಳು, ಸಾರಿ 350ಕ್ಕಿಂತ ಜಾಸ್ತಿ ಮಕ್ಕಳುಗಳಿದ್ರೆ ಅಡಿಷನಲ್ ಚೀಫ್ ಅಂತ ಇರ್ತಾರೆ. ಮತ್ತೆ ಮೊಬೈಲ್ ಸ್ವಾಧೀನಾಧಿಕಾರಿ ಅಂತ ಒಬ್ಬನ್ನ ನೇಮಿಸಿದ್ದೀವಿ. ಎಲ್ಲ ಮೊಬೈಲ್ಗಳನ್ನ ಅಕಸ್ಮಾತ್ ತಂದರೂ ಕೂಡ ಟೀಚರ್ಸು ಅದೆಲ್ಲ ಇಟ್ಕೊಳ್ಬೇಕು ಅಂತ. ಈ ಹೆಡ್ ಮಾಸ್ಟರ್ ಹತ್ರ ಮಾತ್ರ ಒಂದು ಕೀಪ್ಯಾಡ್ದು ಒಂದು ಮೊಬೈಲ್ ಇರಬೇಕು ಅನ್ನೋದು ಒಂದು ಸೂಚನೆ ಕೊಟ್ಟಿದ್ದೀವಿ. ಅಷ್ಟು ಬಿಟ್ಟರೆ ಸೆಂಟ್ರಿನಲ್ಲಿ ಯಾವುದೇ ಒಂದು ಮೊಬೈಲನ್ನು ಯಾರೂ ಕೂಡ ನಿರ್ವಹಣೆ ಮಾಡಬಾರ್ದು ಅಂತ ಕೂಡ ನಿರ್ದೇಶನವನ್ನು ನಾವು ಕೊಟ್ಟಿದ್ದೀವಿ. ಹಾಗಾಗಿ ಪರೀಕ್ಷಾ ಕೇಂದ್ರಗಳಲ್ಲಿ ನಾವು ಏನು ಮಂಡಳಿಯ ನಿಯಮ ಏನಿತ್ತು ಆ ಪ್ರಕಾರದಲ್ಲಿ ಯಶಸ್ವಿಯಾದಂಥ ಎಲ್ಲ ಕ್ರಮಗಳನ್ನು ಕೂಡ ನಾವು ಈಗ ತೆಗೆದುಕೊಂಡಿದ್ದೀವಿ. ಈಗಾಗಲೇ DC ಅವರು ಕೂಡ ಸೆಕ್ಷನ್ 163 ಪ್ರಕಾರ ಮುಂಜಾಗ್ರತಾ ಕ್ರಮವಾಗಿ 200 ಮೀಟರ್ ಒಳಗಡೆ ಪರೀಕ್ಷಾ ಕೇಂದ್ರದ ಒಳಗಡೆ ಜನರು ಸೇರಿದ ಬಗ್ಗೆ ಈಗಾಗಲೇ ನಿಷೇಧಾಜ್ಞೆಯನ್ನು ಕೂಡ ಹೊರಡಿಸಿದ್ದಾರೆ. ಮತ್ತೆ ಯಾವುದೇ ಒಂದು ಆ ಒಂದು ವ್ಯಾಪ್ತಿನಲ್ಲಿ ಯಾವುದೇ ಜೆರಾಕ್ಸ್ಗಳಾಗಲಿ ಇನ್ನೊಂದಾಗಲಿ ಇವೆಲ್ಲವೂ ಕೂಡ ಕೇಂದ್ರಗಳನ್ನ ಮುಚ್ಚಬೇಕು ಅಂತ ಕೂಡ ಈಗಾಗಲೇ ನಾವು ಮುನ್ಸಿಪಾಲ್ಟಿಯವ್ರಿಗೂ ಕೂಡ ಡೈರೆಕ್ಷನ್ ಕೊಟ್ಟಿದ್ದೀವಿ. ಮತ್ತೆ ಪ್ರಶ್ನೆ ಪತ್ರಿಕೆ ಲೀಕೇಜ್ ಮಾಡುವಂಥದ್ದು ಮುನ್ಸಿಪಾಲ್ಟಿಯವ್ರಿಗೂ ಕೂಡ ಡೈರೆಕ್ಷನ್ ಕೊಟ್ಟಿದ್ದೀವಿ. ಮತ್ತೆ ಪ್ರಶ್ನೆ ಪತ್ರಿಕೆ ಲೀಕೇಜ್ ಮಾಡುವಂಥದ್ದು ಇವುಗಳೆಲ್ಲವೂ ಕೂಡ ವಾಟ್ಸಪ್ಪಲ್ಲಿ ತೆಗಿತಕ್ಕಂಥದ್ದು ಇವುಗಳೆಲ್ಲವೂ ಕೂಡ ಕಡ್ಡಾಯವಾಗಿ ನಿಷೇಧ ಆಗಿದೆ. ಅದಕ್ಕೆ ಶಿಕ್ಷೆಯು ಕೂಡ ಈಗಾಗಲೇ ಪರೀಕ್ಷೆಯ ಒಂದು ಪಾವಿತ್ರ್ಯತೆಯನ್ನು ಉಲ್ಲಂಘನೆ ಮಾಡತಕ್ಕಂಥವ್ರಿಗೆಲ್ಲ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಬೇಕು ಅಂತೇಳಿ ಈಗಾಗಲೇ ಕಾನೂನು ಆಗಿರೋದ್ರಿಂದ ಅಂಥವು ಯಾವುದೇ ಅಹಿತಕರ ಘಟನೆ ಆಗದ ರೀತಿ ನಾವೆಲ್ಲ ಅದಕ್ಕೇನು ಪನಿಷ್ಮೆಂಟ್ ಇದೆ, ಯಾರ್ಯಾರ ಜವಾಬ್ದಾರಿ ಏನು ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ನಾನು ಈಗಾಗಲೇ ಝೂಮ್ ಮೀಟಿಂಗಲ್ಲೂ ಕೂಡ ಜಿಲ್ಲೆಯ ಎಲ್ಲರಿಗೂ ಮಾತಾಡಿದ್ದೀನಿ, ತಾಲೂಕು ಹಂತದಲ್ಲೂ ಕೂಡ ಸಭೆ ಕೂಡ ಆಗಿದೆ. ಹಾಗಾಗಿ ಇನ್ನು ನಾವು ಈ ಒಂದು ಪರೀಕ್ಷೆಯ ಒಂದು ಯಶಸ್ಸಿಗೆ ಬೇಕಾದಂಥ ಇಲಾಖೆ ಎಲ್ಲ ನಿಯಮಾವಳಿಗಳನ್ನು ಮತ್ತು DCಯ ಎಲ್ಲ ನಿರ್ದೇಶನಗಳನ್ನು ಕೂಡ ಪಾಲಿಸಿದ್ವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಕೂಡ ಪರೀಕ್ಷಾ ಕೇಂದ್ರಗಳಲ್ಲಿ ತಮ್ಮೆಲ್ಲ ಸಹಕಾರವನ್ನು ಕೊಡಬೇಕು. ಮಾಧ್ಯಮಗಳಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಮಕ್ಕಳುಗಳು ಮುಕ್ತವಾಗಿ ಪರೀಕ್ಷೆ ಬರೆಯೋದಕ್ಕೆ ಸಹಕಾರ ಕೊಡಬೇಕೇ ಹೊರತು CC ಕ್ಯಾಮ್ರಾಗಳಿರೋದ್ರಿಂದ ಅವರೆಲ್ಲ ಪರೀಕ್ಷಾ ಕೇಂದ್ರಕ್ಕೆ ಬಂದು ಗಲಾಟೆ ಮಾಡೋಂಥದ್ದಾಗಲಿ ಇನ್ನೊಂದಾಗಲಿ ಮಕ್ಕಳಿಗೆ ಏನಾದರೂ ನಾವೇನೋ ಸಹಾಯ ಮಾಡ್ಬೋದು ಅಂತ ನಿರೀಕ್ಷೆ ಇಟ್ಕೊಂಡು ಅವ್ರು ಯಾರು ಬರೋಂಗಿಲ್ಲ. ಎಲ್ಲರೂ ಕೂಡ ಸುಸೂತ್ರವಾಗಿ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಪಾರದರ್ಶಕವಾಗಿ ಮಾಡಲಿಕ್ಕೆ ಇಲಾಖೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ ಅಂತ ಒಂದು ಅಭಿಪ್ರಾಯ ಕೂಡ ತಮ್ಮಿಂದ ಹೋಗಬೇಕು. ತಾವು ಕೂಡ ಮಾಧ್ಯಮಗಳು ಪರೀಕ್ಷಾ ಕೇಂದ್ರದ ಕೊಠಡಿಯ ಒಳಗಡೆ ಹೋಗಬೇಕು, ಹೋಗಿ ಯಾವುದೇ ಒಂದು ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗಿಬಾರ್ದು ಅಂತೇಳಿ ನಿರ್ದೇಶನವನ್ನು ಮಂಡಳಿಯು ಕೂಡ ಹೇಳಿದೆ, ಈಗಾಗಲೇ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ದಾರೆ. ಆ ಥರದ್ದೇನೋ ಬೇಕಿತ್ತು ನಮಗೆ ಫೋಟೋಗಳು ಇನ್ನೊಂದು ಬೇಕಿತ್ತು ಅಂತ ಅಂದರೂ ಕೂಡ ವಾರ್ತಾ ಇಲಾಖೆ ಮೂಲಕ ತಾವುಗಳು ಪಡ್ಕೊಳ್ಬಹುದು ಅನ್ನೋ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದಾರೆ. ನೀವೇನು ವಾರ್ತಾ ಇಲಾಖೆಯಲ್ಲಿ ತಾವೆಲ್ಲ ನೋಂದಾಯಿಸ್ಕೊಂಡು ಮಾಡ್ಕೊಂಡಿದ್ರೆ ಅವರಿಂದ ಫೋಟೋ ವಿಡಿಯೋಸ್ ಇನ್ನೊಂದು ಪಡ್ಕೊಳ್ಬೋದು ಅಂತ. ಹಾಗಾಗಿ ಯಶಸ್ವಿಗೆ ಈ ಬಾರಿಯ SSLC ಪರೀಕ್ಷೆ ಮಕ್ಕಳು ಮೊದಲ ಬಾರಿಗೆ ಒಂದು ಪಬ್ಲಿಕ್ ಎಕ್ಸಾಮ್ ಅಂತ ಫೇಸ್ ಮಾಡ್ತಾ ಇರ್ತಾರೆ. ನಾವೆಷ್ಟೇ ಧೈರ್ಯ ಹೇಳಿದ್ರು ಕೂಡ ಅವ್ರು ಬಂದಾಗ ಏನೋ ಆತಂಕ ಇರ್ತದೆ, ಹೊಸ ಕೇಂದ್ರಗಳಿಗೆ ಬಂದಿರ್ತಾರೆ. ಆ ಭಯ ಮುಕ್ತವಾಗಿ ಅವರು ಪರೀಕ್ಷೆ ಬರೀಲಿಕ್ಕೆ ಸಾಧ್ಯವಾದ ಎಲ್ಲ ಒಂದು ಸಪೋರ್ಟನ್ನು ಕೂಡ ತಮ್ಮಿಂದ ನಿರೀಕ್ಷಿಸ್ತಾ, ಈ ಬಾರಿಯ ನಮ್ಮ ಜಿಲ್ಲೆಯ ಪರೀಕ್ಷೆಗಳಲ್ಲಿ ಯಾವುದೇ ಅವ್ಯವಹಾರಗಳಾಗದ ರೀತಿಯಲ್ಲಿ ಭಯಮುಕ್ತವಾಗಿ 100% ಎಲ್ಲ ಮಕ್ಕಳು ತೇರ್ಗಡೆ ಆಗುವಂಥ ದೃಷ್ಟಿನಲ್ಲಿ ತಾವೆಲ್ಲರೂ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ಅಂತೇಳಿ ಜಿಲ್ಲಾಡಳಿತದ ಪರವಾಗಿ, ಇಲಾಖೆಯ ಪರವಾಗಿ ಹಾಗೂ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಎಲ್ಲರ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. Thank you.